ಶಿವಮೊಗ್ಗ ಜಿಲ್ಲಾ ಸಾಗರ ತಾಲೂಕಿನ ಆನಂದಪುರದಲ್ಲಿ ಎಂಬತ್ತೈದು ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣಗೊಂಡಿರುವ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡದ ಉದ್ಘಾಟನೆಯನ್ನು ಜುಲೈ ಮೂರರ ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಲೋಕಾರ್ಪಣೆಗೊಳ್ಳಲಿದೆ ಎಂದು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್ ಅವರು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ದಿನಾಂಕ ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಆನಂದಪುರದಲ್ಲಿ M G N R I G ಮತ್ತು ಗ್ರಾಮ ಪಂಚಾಯತಿ ಎಲ್ಲ ವಿವಿಧ ಲೆಕ್ಕ ಶೀರ್ಷಿಕೆ ಅಡಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ಭಾರತ್ ನಿರ್ಮಾಣ ಸೇವಾ ಕೇಂದ್ರದ ನೂತನ ಗ್ರಾಮ ಪಂಚಾಯತಿ ಕಟ್ಟಡದ ಉದ್ಘಾಟನಾ ಸಮಾರಂಭ. ಈ ಸಮಾರಂಭಕ್ಕೆ ಸಾಗರ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ರಾಜ್ಯ ಅರಣ್ಯ ಅಭಿವೃದ್ಧಿ ನಿಗಮ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಆಗಮಿಸಿದ್ದಾರೆ. ಹಾಗೆ ಎಲ್ಲ ಗೌರವಾನ್ವಿತ ಶಿವಮೊಗ್ಗ ಕ್ಷೇತ್ರದ ಲೋಕಸಭಾ ಸದಸ್ಯರಾದ ಸನ್ಮಾನ್ಯ ಶ್ರೀ ರಾಘವೇಂದ್ರ ಅವರು, ಹಾಗೆ ಎಲ್ಲ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರುಗಳು, ಉಸ್ತುವಾರಿ ಸಚಿವರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಈ ಸಮಾರಂಭ ಅದ್ದೂರಿಯಾಗಿ, ಅಂದರೆ ಆನಂದಪುರದಲ್ಲಿ ಈ ಹಿಂದೆ ಗ್ರೂಪ್ ಪಂಚಾಯತಿ ಅಂತಿತ್ತು, ಅದರ ನಂತರ ಆನಂದಪುರ ಮಂಡಲ ಪಂಚಾಯತಿ ಅಂತ ಆಯಿತು. ಈಗ ಗ್ರಾಮ ಪಂಚಾಯತಿ ತೊಂಬತ್ಮೂರು ತೊಂಬತ್ನಾಲ್ಕರಲ್ಲಿ ಗ್ರಾಮ ಪಂಚಾಯತಿ ಶುರುವಾಯಿತು. ಗ್ರಾಮ ಪಂಚಾಯತಿಯಾಗಿ ಈಗ ಸಾಮಾನ್ಯ ಒಂದು ಇಪ್ಪತ್ತು ವರ್ಷ ಕಳೆದಿದೆ, ಇಪ್ಪತ್ತು ವರ್ಷ ಕಳೆದಿದೆ, ಇಪ್ಪತ್ತ ಮೂವತ್ತು ವರ್ಷ ಕಳೆದಿದೆ. ಆ ಸಮಾರಂಭಕ್ಕೆ ಈಗ ಆನಂದಪುರದ ಎಲ್ಲ ಜನತೆಗಳ ಪರವಾಗಿ ಹಾಗೂ ಗ್ರಾಮ ಪಂಚಾಯತಿ ಪರವಾಗಿ ಈ ಉದ್ಘಾಟನಾ ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಪಂಚಾಯತಿ ಸುಮಾರು ಒಂದು ಎಂಬತ್ತೆರಡು ಲಕ್ಷ ರೂಪಾಯಿ ಅಂದಾಜು ಮೊತ್ತದಲ್ಲಿ ಈ ಪಂಚಾಯತಿಯನ್ನು ನಾವು ನಿರ್ಮಾಣ ಮಾಡಿದ್ವಿ. ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ನಮಗೆ ಈ ಹಳೆ ಪಂಚಾಯತಿಗಳು ಹೇಗಿತ್ತು ಅಂದ್ರೆ ಅಷ್ಟು ವ್ಯವಸ್ಥೆಗಳು ನಮ್ಗೆ ಇರಲಿಲ್ಲ. ಒಂದು ಸಣ್ಣ ಮೀಟಿಂಗ್ ಹಾಲು, ಒಂದು ಒಂದು ಸಣ್ಣ ಕ್ಯಾಂಪ್ ಬಿಟ್ಟರೆ ನಮ್ಗೆ ಯಾವುದು ವ್ಯವಸ್ಥೆನೇ ಇರಲಿಲ್ಲ. ಈಗ ಆ ಪಂಚಾಯತಿಲಿ ಎಲ್ಲ ವ್ಯವಸ್ಥೆಗಳು ಅದರೊಳಗೆ ಸಿಗಬೇಕು, ಅಂದ್ರೆ ಸರ್ಕಾರ ಸೌಲಭ್ಯಗಳು ಎಲ್ಲರಿಗೂ ಸಿಗಬೇಕು, ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಒಂದೊಂದು ಕಡೆ ಕೆಲಸ ಮಾಡಿಸ್ಬೇಕು, ಆ ರೀತಿ ವ್ಯವಸ್ಥೆನ ವ್ಯವಸ್ಥೆ ಮಾಡಿದ್ವಿ. ನಮ್ಮ ಧ್ವಜದ ಕಟ್ಟೆ ಆಗಲಿ, ಆಮೇಲೆ ನೂತನವಾಗಿ ಧ್ವಜದ ಕಟ್ಟೆ ನಿರ್ಮಾಣ ಮಾಡಿದ್ವಿ. ಹಾಗೆ ಮೀಟಿಂಗ್ ಅಲ್ಲೇ ಸಪರೇಟ್ ಮಾಡಿದ್ವಿ. ನಾವು ಎಲ್ಲ ವಿವಿಧ ಅಂದ್ರೆ ಒಂದು secretary cabin, P D O cabin, ಅಧ್ಯಕ್ಷ ಕ್ಯಾಬಿನು, ಉಪಾಧ್ಯಕ್ಷ cabin, S D A cabin, M G N R I G cabin, ಹಾಗೆ ಕಂಪ್ಯೂಟರ್ ಆಪರೇಟರ್ ಕ್ಯಾಬಿನು ಪ್ರತಿಯೊಂದು ಸಪರೇಟ್ ಮಾಡಿದ್ವಿ. ತುಂಬಾ ಅದ್ಭುತವಾಗಿ ನಿರ್ಮಾಣ ಮಾಡಿದ್ವಿ. ಜೊತೆಗೆ ಆ ಜಾಗವೂ ಅಷ್ಟೇ ಅಷ್ಟು ವಿಶಾಲವಾಗಿದೆ. ಆನಂದಪುರದಲ್ಲಿ ಒಂದು ಉತ್ತಮ ವ್ಯವಸ್ಥೆ ನಾವು ನಿರ್ಮಾಣ ಮಾಡಿದ್ವಿ. ಈ ಸಮಾರಂಭಕ್ಕೆ ಎಲ್ಲ ಆನಂದಪುರದ ಜನತೆ, ಮಹಾಜನತೆ, ಹಾಗೆ ಎಲ್ಲ ಇದಕ್ಕೆ ಸಾಮಾನ್ಯವಾಗಿ ಇದು ಪಂಚಾಯತಿ ನಿಮ್ಮೆಲ್ಲರ ಪ್ರತಿನಿಧಿಗಳು. ನಾವೆಲ್ಲ ಆನಂದಪುರದ ಸದಸ್ಯರುಗಳೇನಿದ್ವಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಏನಾಗಿದ್ವಿ, ಎಲ್ಲರೂ ನಾವು ನಿಮ್ಮ ಪ್ರತಿನಿಧಿ, ನಿಮ್ಮ ಪರವಾಗಿ ನಾವು ಕೆಲಸ ಮಾಡಿದ್ವಿ. ನಿಮ್ಮ ಪರವಾಗಿ ನಿಂತು ನಾವು ಕೆಲಸ ಮಾಡಿಸಿ ಒಂದು ಒಳ್ಳೆ ಪಂಚಾಯತ್ ನಿರ್ಮಾಣ ಮಾಡಿದ್ವಿ. ಬುಧವಾರ ಬುಧವಾರಕ್ಕೆ ತಾವೆಲ್ಲ ಆಗಮಿಸಬೇಕು ಅಂತ ಹೇಳ್ತಾ ನಾನು ಆಗಮಿಸಿದ ಈ ಪತ್ರಕರ್ತ ಮಿತ್ರರಿಗೂ ಎಲ್ಲರಿಗೂ ಸಹ ಒಂದೊಂದು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ರೂಪಾ ನಾಗರಾಜ್, ಪಿಡಿಒ ಮಂಜನಾಯಕ್, ಪಂಚಾಯತ್ ಮಾಜಿ ಅಧ್ಯಕ್ಷೆ ನೇತ್ರಾವತಿ ಮಂಜುನಾಥ್, ಸದಸ್ಯೆ ಮುಕಾಂಬಿ, ಕಾರ್ಯದರ್ಶಿ ರಿತೀಶ್, ರವೀಂದ್ರ ಇನ್ನಿತರರು ಉಪಸ್ಥಿತರಿದ್ದರು.